ನೋಡಿ, ಇವತ್ತು ಅರ್ಜಿದಾರರು ಅಂದ್ರೆ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅವರು ರಾಜ್ಯಪಾಲರು ನೀಡಿರುವಂತಹ ಅನುಮೋದನೆಯನ್ನ ಪ್ರಶ್ನಿಸಿ, ಸ್ಯಾಂಕ್ಷನ್ ಆರ್ಡರ್ ಅಂತ ನಾವೇನ್ ಕರಿತೀವಿ ಅನುಮೋದನೆ, ಈ ಅನುಮೋದನೆಯನ್ನ ಪ್ರಶ್ನಿಸಿ ಅವರು ಹೈಕೋರ್ಟ್ ಮೆಟ್ಟಿಲನ್ನ ಏರಿರುವಂತದ್ದು. ಅದು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ರಿಟ್ ಅರ್ಜಿಯಲ್ಲಿ ಸ್ಟೇಟ್ ಆಫ್ ಕರ್ನಾಟಕ ಅಂದ್ರೆ ಕರ್ನಾಟಕ ರಾಜ್ಯವನ್ನ ಮೊದಲನೇ ಪ್ರತಿವಾದಿಯಾಗಿ, ಎರಡನೇ ಪ್ರತಿವಾದಿಯನ್ನ ರಾಜ್ಯಪಾಲರ ಸೆಕ್ರೆಟರಿ ಅವರನ್ನ ಮಾಡಿದ್ದಾರೆ. ಮೂರನೇ ಪ್ರತಿವಾದಿ ನನ್ನ ಕಕ್ಷಿದಾರರಾದ ಶ್ರೀ ಅಬ್ರಾಹಂರವರು, ನಾಲ್ಕನೇ ಹಾಗೂ ಐದನೇ ಪ್ರತಿವಾದಿಗಳು ಅವರು ಕೂಡ ಏನು ಈ ವಿಶೇಷ ನ್ಯಾಯಾಲಯದ ಮುಂದೆ ಏನು ಖಾಸಗಿ ಫಿರ್ಯಾದನ್ನ ಸಲ್ಲಿಸಿರುವಂತವರು, ಅವರನ್ನು ಕೂಡ ಪ್ರತಿವಾದಿಗಳನ್ನಾಗಿ ಮಾಡಿದ್ದಾರೆ. ಈಗ ಮುಖ್ಯವಾಗಿ ಈ ಸಚಿವ ಸಂಪುಟದ ಒಂದು ಏನ್ ರೆಕಮೆಂಡೇಶನ್ ಏನಿತ್ತು, ಸಚಿವ ಸಂಪುಟದ ನಿರ್ಧಾರವನ್ನ ರಾಜ್ಯಪಾಲರು ತ್ಯಜಿಸಿ ಅವರು ಏನ್ ರಾಜ್ಯಪಾಲರೇನು ಈ ಒಂದು ಅನುಮೋದನೆಯನ್ನ ನೀಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಅಭಿಯೋಜನೆಗೆ ಒಳಪಡಿಸಲಿಕ್ಕೆ, ಈ ಒಂದು ರಾಜ್ಯಪಾಲರ ಒಂದು ನಡಿಗೆ ಅದು ಸರಿಯಲ್ಲ. ಯಾಕೆಂದ್ರೆ ಸಚಿವ ಸಂಪುಟದ ಒಂದು ನಿರ್ಧಾರವನ್ನ ರಾಜ್ಯಪಾಲರು ಪರಿಗಣಿಸಿಲ್ಲ ಎನ್ನುವುದು ಅರ್ಜಿದಾರರ ಮುಖ್ಯವಾದ ಆಗಿರ್ತದೆ. ಎರಡನೇದಾಗಿ, ಒಂದೇ ದಿನದಲ್ಲಿ ಅಂದ್ರೆ ಏನು ಈ ದೂರುದಾರರು ಅನುಮೋದನೆಗೆ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ, ಅನುಮೋದನೆಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಈ ಅರ್ಜಿಯನ್ನ ಒಂದೇ ದಿನದಲ್ಲಿ ಏನು ಈ ಶೋಕಾಸ್ ನೋಟಿಸ್ ಅನ್ನ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಲಾಗಿರ್ತದೆ. ಅನಂತರ ಏನು ಈ ಒಂದು ಅನುಮೋದನೆಯ ಆದೇಶವನ್ನ, ಸ್ಯಾಂಕ್ಷನ್ ಆರ್ಡರ್ ಅನ್ನ ಏನು ಈ ಒಂದು ಆದೇಶವನ್ನ ಮಾಡಿರ್ತಾರೆ ರಾಜ್ಯಪಾಲರು, ಇದು ಕಾನೂನುಬದ್ಧವಾಗಿಲ್ಲ ಎನ್ನುವುದು ಅರ್ಜಿದಾರರ ವಾದ. ನಮ್ಮ ವಾದ ಏನಂದ್ರೆ, ನಾವು ಅನುಮೋದನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೂ ಸಹ ನಮಗೆ ನಾವು ಈ ಖಾಸಗಿ ದೂರಿನಲ್ಲಿ ಮುಂದುವರಿಲಿಕ್ಕೆ ನಮಗೆ ಅನುಮೋದನೆಯ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಈ ಏನು ಕಲಂ 17A ಇದು ಜುಲೈ 2018ರಂದು ಇದೊಂದು ಈ ಅಮೆಂಡ್ಮೆಂಟ್ ಆಗಿರ್ತದೆ. ಇದು ಜುಲೈ 2018ರ ಮುನ್ನ ಆಗಿರುವಂತಹ ಒಂದು ಅಪರಾಧ ಪ್ರಕರಣಗಳಿಗೆ ಇದು ಅನ್ವಯ ಆಗೋದಿಲ್ಲ ಅನ್ನೋದು ನಮ್ಮ ಮೊದಲನೇ ವಾದ. ಎರಡನೆಯದಾಗಿ ಕಲಂ 197 CRPC ಹಾಗೂ ಕಲಂ 218, ಈಗ ಅವೆರಡು ಕೂಡ ಒಂದೇ, ಅಂದ್ರೆ 218 ಈ ಹೊಸ ಕಾನೂನುಗಳೇನು ಬಂದಿದೆ BNSS ಅಂತ ಏನ್ ಕರಿತೀವಿ, ಆ ಒಂದು ಕಲಮಿನ ಪ್ರಕಾರ ಕೂಡ ನಮಗೆ ತನಿಖೆಯ ನಂತರ ಮಾನ್ಯ ವಿಶೇಷ ನ್ಯಾಯಾಲಯ ಏನು ಈ ಕಾಗ್ನಿಸೆನ್ಸ್ ತಗೊಳ್ಳುವುದಕ್ಕೂ ಮುನ್ನ ಆ ಒಂದು ಅನುಮೋದನೆ ಆದೇಶ ಬೇಕಾಗ್ತದೆ. ಅದು ಈ ಒಂದು ಘಟ್ಟದಲ್ಲಿ ಬೇಕಿರುವಂತಹ ಅನುಮೋದನೆ ಅಲ್ಲ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ನಾವು ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತಂದಿದ್ವಿ.
ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮಾನ್ಯ ನ್ಯಾಯಮೂರ್ತಿಗಳು ಅವರು ಈ ಎಲ್ಲ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗಿರೋದ್ರಿಂದ ಅವರು ಮುಂದಿನ ದಿನಾಂಕದವರೆಗೆ ವಿಶೇಷ ನ್ಯಾಯಾಲಯದಲ್ಲಿ ಪ್ರಕ್ರಿಯೆಗಳನ್ನ ಮುಂದೂಡಬೇಕು ಅಂತ ಆದೇಶ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಗೊಂದಲ ಉಂಟಾಗ್ಬೋದು. ಅಂದ್ರೆ ವಿಶೇಷ ನ್ಯಾಯಾಲಯದ ಮುಂದಿರುವ ಪ್ರಕರಣಗಳಿಗೆ ತಡೆಯಾಜ್ಞೆ ನೀಡಿದ್ದಾರೆ ಅಂತ. ಖಂಡಿತ ತಡೆಯಾಜ್ಞೆ ನೀಡಿರೋದಿಲ್ಲ, ಯಾವುದೇ ರೀತಿ ತಡೆಯಾಜ್ಞೆ ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿರೋದಿಲ್ಲ. ಇಲ್ಲಿ ಮಾಡಿರೋ ಆದೇಶ ಏನಂದ್ರೆ, ನ್ಯಾಯಮೂರ್ತಿಗಳು ಬಹಳ ಸ್ಪಷ್ಟವಾಗಿ ತಿಳಿಸಿರ್ತಾರೆ, ಮುಂದುವರಿಬೇಕು ಆ ಪ್ರಕ್ರಿಯೆಗಳನ್ನ. ಈ ಖಾಸಗಿ ದೂರುಗಳು ಏನು, ಈ ಎರಡು ಖಾಸಗಿ ದೂರುಗಳು ದಾಖಲೆ ಆಗಿವೆ ವಿಶೇಷ ನ್ಯಾಯಾಲಯದಲ್ಲಿ. ಆ ಎರಡೂ ದೂರುಗಳ ಅನ್ವಯ ಏನು ಪ್ರಕ್ರಿಯೆಗಳು ನಡೀತಿದ್ವು, ಕ್ರಿಮಿನಲ್ ಕಾರ್ಯವಿಧಾನದ ಪ್ರಕ್ರಿಯೆಗಳನ್ನ ಮುಂದೂಡಬೇಕು ಎನ್ನುವುದಷ್ಟೇ ಆದೇಶ ಆಗಿರ್ತದೆ. ಯಾವುದೇ ತಡೆಯಾಜ್ಞೆ ನೀಡಿರೋದಿಲ್ಲ. ಇದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ತಡೆಯಾಜ್ಞೆ ನೀಡಿದ್ದಾರೆ ಅಂತ ಬಹಳಷ್ಟು ಇದೊಂದು ಕನ್ಫ್ಯೂಷನ್ಸ್ ಆಗ್ಬೋದು. ಆದ್ರಿಂದ ತಡೆಯಾಜ್ಞೆ ನೀಡಿರೋದಿಲ್ಲ. ತಡೆಯಾಜ್ಞೆ ಈ ಏನೊಂದು ಕ್ರಿಮಿನಲ್ ಕಾರ್ಯವಿಧಾನದ ಪ್ರಕ್ರಿಯೆಗಳನ್ನು ಮುಂದೂಡಿದ್ದಾರೆ. ಅಂದ್ರೆ ಆದೇಶಕ್ಕೆ ನಾಳೆ ಏನು ವಿಶೇಷ ನ್ಯಾಯಾಲಯದಲ್ಲಿ ಒಂದು ಖಾಸಗಿ ದೂರಿನಲ್ಲಿ ಆದೇಶಕ್ಕೆ ಕಾಯ್ದಿರಿಸಿತ್ತು, ಇನ್ನೊಂದು ದೂರಿನಲ್ಲಿ ಏನು ಇನ್ನೂ ವಾದಗಳನ್ನ ಕೇಳೋದಿತ್ತು. ಈ ಹಂತಗಳನ್ನ ಮುಂದೂಡಿ ಮುಂದಿನ ವಿಚಾರಣೆವರೆಗೂ ಮುಂದೂಡಿ ಆದೇಶ. ನೋಡಿ, ಇವತ್ತು ಅರ್ಜಿದಾರರು ಅಂದ್ರೆ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅವರು ರಾಜ್ಯಪಾಲರು ನೀಡಿರುವಂತಹ ಅನುಮೋದನೆಯನ್ನ ಪ್ರಶ್ನಿಸಿ, ಸ್ಯಾಂಕ್ಷನ್ ಆರ್ಡರ್ ಅಂತ ನಾವೇನ್ ಕರಿತೀವಿ ಅನುಮೋದನೆ, ಈ ಅನುಮೋದನೆಯನ್ನ ಪ್ರಶ್ನಿಸಿ ಅವರು ಹೈಕೋರ್ಟ್ ಮೆಟ್ಟಿಲನ್ನ ಏರಿರುವಂತದ್ದು. ಅದು ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ರಿಟ್ ಅರ್ಜಿಯಲ್ಲಿ ಸ್ಟೇಟ್ ಆಫ್ ಕರ್ನಾಟಕ ಅಂದ್ರೆ ಕರ್ನಾಟಕ ರಾಜ್ಯವನ್ನ ಮೊದಲನೇ ಪ್ರತಿವಾದಿಯಾಗಿ, ಎರಡನೇ ಪ್ರತಿವಾದಿಯನ್ನ ರಾಜ್ಯಪಾಲರ ಸೆಕ್ರೆಟರಿ ಅವರನ್ನ ಮಾಡಿದ್ದಾರೆ. ಮೂರನೇ ಪ್ರತಿವಾದಿ ನನ್ನ ಕಕ್ಷಿದಾರರಾದ ಶ್ರೀ ಅಬ್ರಾಹಂರವರು, ನಾಲ್ಕನೇ ಹಾಗೂ ಐದನೇ ಪ್ರತಿವಾದಿಗಳು ಅವರು ಕೂಡ ಏನು ಈ ವಿಶೇಷ ನ್ಯಾಯಾಲಯದ ಮುಂದೆ ಏನು ಖಾಸಗಿ ಫಿರ್ಯಾದನ್ನ ಸಲ್ಲಿಸಿರುವಂತವರು, ಅವರನ್ನು ಕೂಡ ಪ್ರತಿವಾದಿಗಳನ್ನಾಗಿ ಮಾಡಿದ್ದಾರೆ. ಈಗ ಮುಖ್ಯವಾಗಿ ಈ ಸಚಿವ ಸಂಪುಟದ ಒಂದು ಏನ್ ರೆಕಮೆಂಡೇಶನ್ ಏನಿತ್ತು, ಸಚಿವ ಸಂಪುಟದ ನಿರ್ಧಾರವನ್ನ ರಾಜ್ಯಪಾಲರು ತ್ಯಜಿಸಿ ಅವರು ಏನ್ ರಾಜ್ಯಪಾಲರು ಏನು ಈ ಒಂದು ಅನುಮೋದನೆಯನ್ನ ನೀಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಅಭಿಯೋಜನೆಗೆ ಒಳಪಡಿಸಲಿಕ್ಕೆ, ಈ ಒಂದು ರಾಜ್ಯಪಾಲರ ಒಂದು ನಡಿಗೆ ಅದು ಸರಿಯಲ್ಲ. ಯಾಕೆಂದ್ರೆ ಸಚಿವ ಸಂಪುಟದ ಒಂದು ನಿರ್ಧಾರವನ್ನ ರಾಜ್ಯಪಾಲರು ಪರಿಗಣಿಸಿಲ್ಲ ಎನ್ನುವುದು ಅರ್ಜಿದಾರರ ಮುಖ್ಯವಾದ ಆಗಿರ್ತದೆ. ಎರಡನೇದಾಗಿ, ಒಂದೇ ದಿನದಲ್ಲಿ ಅಂದ್ರೆ ಏನು ಈ ದೂರುದಾರರು ಅನುಮೋದನೆಗೆ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ, ಅನುಮೋದನೆಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಈ ಅರ್ಜಿಯನ್ನ ಒಂದೇ ದಿನದಲ್ಲಿ ಏನು ಈ ಶೋಕಾಸ್ ನೋಟಿಸ್ ಅನ್ನ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಲಾಗಿರ್ತದೆ. ಅನಂತರ ಏನು ಈ ಒಂದು ಅನುಮೋದನೆಯ ಆದೇಶವನ್ನ, ಸ್ಯಾಂಕ್ಷನ್ ಆರ್ಡರ್ ಅನ್ನ ಏನು ಈ ಒಂದು ಆದೇಶವನ್ನ ಮಾಡಿರ್ತಾರೆ ರಾಜ್ಯಪಾಲರು, ಇದು ಕಾನೂನುಬದ್ಧವಾಗಿಲ್ಲ ಎನ್ನುವುದು ಅರ್ಜಿದಾರರ ವಾದ. ನಮ್ಮ ವಾದ ಏನಂದ್ರೆ, ನಾವು ಅನುಮೋದನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೂ ಸಹ ನಮಗೆ ನಾವು ಈ ಖಾಸಗಿ ದೂರಿನಲ್ಲಿ ಮುಂದುವರಿಲಿಕ್ಕೆ ನಮಗೆ ಅನುಮೋದನೆಯ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಈ ಏನು ಕಲಂ 17A ಇದು ಜುಲೈ 2018ರಂದು ಇದೊಂದು ಈ ಅಮೆಂಡ್ಮೆಂಟ್ ಆಗಿರ್ತದೆ. ಇದು ಜುಲೈ 2018ರ ಮುನ್ನ ಆಗಿರುವಂತಹ ಒಂದು ಅಪರಾಧ ಪ್ರಕರಣಗಳಿಗೆ ಇದು ಅನ್ವಯ ಆಗೋದಿಲ್ಲ ಅನ್ನೋದು ನಮ್ಮ ಮೊದಲನೇ ವಾದ. ಎರಡನೆಯದಾಗಿ ಕಲಂ 197 CRPC ಹಾಗೂ ಕಲಂ 218, ಈಗ ಅವೆರಡು ಕೂಡ ಒಂದೇ. ಅಂದ್ರೆ 218 ಈ ಹೊಸ ಕಾನೂನುಗಳೇನು ಬಂದಿದೆ, BNSS ಅಂತ ಏನ್ ಕರಿತೀವಿ, ಆ ಒಂದು ಕಲಮಿನ ಪ್ರಕಾರ ಕೂಡ ನಮಗೆ ತನಿಖೆಯ ನಂತರ ಮಾನ್ಯ ವಿಶೇಷ ನ್ಯಾಯಾಲಯ ಏನು ಈ ಕಾಗ್ನಿಸೆನ್ಸ್ ತಗೊಳ್ಳುವುದಕ್ಕೂ ಮುನ್ನ ಆ ಒಂದು ಅನುಮೋದನೆ ಆದೇಶ ಬೇಕಾಗ್ತದೆ. ಅದು ಈ ಒಂದು ಘಟ್ಟದಲ್ಲಿ ಬೇಕಿರುವಂತಹ ಅನುಮೋದನೆ ಅಲ್ಲ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ನಾವು ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತಂದಿದ್ವಿ. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮಾನ್ಯ ನ್ಯಾಯಮೂರ್ತಿಗಳು ಅವರು ಈ ಎಲ್ಲ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗಿರೋದ್ರಿಂದ ಅವರು ಮುಂದಿನ ದಿನಾಂಕದವರೆಗೆ ವಿಶೇಷ ನ್ಯಾಯಾಲಯದಲ್ಲಿ ಪ್ರಕ್ರಿಯೆಗಳನ್ನ ಮುಂದೂಡಬೇಕು ಅಂತ ಆದೇಶ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಗೊಂದಲ ಉಂಟಾಗ್ಬೋದು. ಅಂದ್ರೆ ವಿಶೇಷ ನ್ಯಾಯಾಲಯದ ಮುಂದಿರುವ ಪ್ರಕರಣಗಳಿಗೆ ತಡೆಯಾಜ್ಞೆ ನೀಡಿದ್ದಾರೆ ಅಂತ. ಖಂಡಿತ ತಡೆಯಾಜ್ಞೆ ನೀಡಿರೋದಿಲ್ಲ, ಯಾವುದೇ ರೀತಿ ತಡೆಯಾಜ್ಞೆ ಮಾನ್ಯ ಉಚ್ಚ ನ್ಯಾಯಾಲಯ ನೀಡಿರೋದಿಲ್ಲ. ಇಲ್ಲಿ ಮಾಡಿರೋ ಆದೇಶ ಏನಂದ್ರೆ, ನ್ಯಾಯಮೂರ್ತಿಗಳು ಬಹಳ ಸ್ಪಷ್ಟವಾಗಿ ತಿಳಿಸಿರ್ತಾರೆ, ಮುಂದುವರಿಬೇಕು ಆ ಪ್ರಕ್ರಿಯೆಗಳನ್ನ. ಈ ಖಾಸಗಿ ದೂರುಗಳು ಏನು, ಈ ಎರಡು ಖಾಸಗಿ ದೂರುಗಳು ದಾಖಲೆ ಆಗಿವೆ ವಿಶೇಷ ನ್ಯಾಯಾಲಯದಲ್ಲಿ, ಆ ಎರಡೂ ದೂರುಗಳ ಅನ್ವಯ ಏನು ಪ್ರಕ್ರಿಯೆಗಳು ನಡೀತಿದ್ವು, ಕ್ರಿಮಿನಲ್ ಕಾರ್ಯವಿಧಾನದ ಪ್ರಕ್ರಿಯೆಗಳನ್ನ ಮುಂದೂಡಬೇಕು ಎನ್ನುವುದಷ್ಟೇ ಆದೇಶ ಆಗಿರ್ತದೆ. ಯಾವುದೇ ತಡೆಯಾಜ್ಞೆ ನೀಡಿರೋದಿಲ್ಲ. ಇದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ತಡೆಯಾಜ್ಞೆ ನೀಡಿದ್ದಾರೆ ಅಂತ ಬಹಳಷ್ಟು ಇದೊಂದು ಕನ್ಫ್ಯೂಷನ್ಸ್ ಆಗ್ಬೋದು. ಆದ್ರಿಂದ ತಡೆಯಾಜ್ಞೆ ನೀಡಿರೋದಿಲ್ಲ. ತಡೆಯಾಜ್ಞೆ ಈ ಏನೊಂದು ಕ್ರಿಮಿನಲ್ ಕಾರ್ಯವಿಧಾನದ ಪ್ರಕ್ರಿಯೆಗಳನ್ನು ಮುಂದೂಡಿದ್ದಾರೆ. ಅಂದ್ರೆ ಆದೇಶಕ್ಕೆ ನಾಳೆ ಏನು ವಿಶೇಷ ನ್ಯಾಯಾಲಯದಲ್ಲಿ ಒಂದು ಖಾಸಗಿ ದೂರಿನಲ್ಲಿ ಆದೇಶಕ್ಕೆ ಕಾಯ್ದಿರಿಸಿತ್ತು, ಇನ್ನೊಂದು ದೂರಿನಲ್ಲಿ ಏನು ಇನ್ನೂ ವಾದಗಳನ್ನ ಕೇಳೋದಿತ್ತು. ಈ ಹಂತಗಳನ್ನ ಮುಂದೂಡಿ ಮುಂದಿನ ವಿಚಾರಣೆವರೆಗೂ ಮುಂದೂಡಿ ಆದೇಶ.
ಮುಂದಿನ ವಿಚಾರಣೆ ಮುಂದೂಡಿದ್ದಾರೆ.